ಎಲ್ರಿಗೂ ನಮಸ್ಕಾರ. ಈಗ ನಾವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂತಹ ಒಂದು ಪ್ರಶ್ನೆಗಳಲ್ಲಿ ಒಂದು ಎಲಿವೇಟ್ ವುಮೆನ್ ಯೋಜನೆ. ಎಲಿವೇಟ್ ವುಮೆನ್ ಯೋಜನೆ ಅಂತ ಹೇಳಿದರೆ, ಕರ್ನಾಟಕ ರಾಜ್ಯದಲ್ಲಿ ಈಗ ತಾನೇ ಯಾರು ಉದ್ಯಮಗಳನ್ನು ಪ್ರಾರಂಭಿಸ್ತಾ ಇದ್ದಾರೋ, ಮುಖ್ಯವಾಗಿ ಮಹಿಳೆಯರು ಪ್ರಾರಂಭಿಸುವಂತಹ ಹೊಸ ಉದ್ಯಮಗಳಿಗೆ ಪ್ರೋತ್ಸಾಹವನ್ನು ನೀಡಲಿಕ್ಕೆ ಕರ್ನಾಟಕ ಸರ್ಕಾರವು ಎಲಿವೇಟ್ ವುಮೆನ್ ಯೋಜನೆ ಎಂಬತಕ್ಕಂತಹ ಹೊಸ ಒಂದು ಯೋಜನೆಯನ್ನು ಪ್ರಾರಂಭಿಸಿದೆ. ಸೊ ಹಾಗಾದರೆ ಬೆಳವಣಿಗೆಯ ಹಂತವನ್ನು ವೇಗಗೊಳಿಸಲು, ಮಹಿಳಾ ಉದ್ಯಮಿಗಳು ತಮ್ಮ ಉದ್ಯಮಗಳನ್ನು ಹೆಚ್ಚುಗೊಳಿಸಲು ಹಾಗೂ ಸ್ಟಾರ್ಟಪ್ಗಳ ಪರಿಸರ ವ್ಯವಸ್ಥೆಯನ್ನು ಕರ್ನಾಟಕದಲ್ಲಿ ಹೆಚ್ಚು ಅಂತರ್ಗತಗೊಳಿಸುವುದು ಇದರ ಉದ್ದೇಶ ಆಗಿರುತ್ತೆ. ಸೊ ಕರ್ನಾಟಕದಲ್ಲಿ ಮಹಿಳಾ ವರ್ಚುವಲ್ ನೆಟ್ವರ್ಕ್ಸ್ ರಚಿಸುವುದು ಇದರ ಪ್ರಮುಖವಾಗಿರ್ತಕ್ಕಂತಹ ಮಾನದಂಡ. 2021-22ನೇ ಸಾಲಿನಲ್ಲಿ ಈ ಒಂದು ಎಲಿವೇಟ್ ವುಮೆನ್ ಯೋಜನೆಯನ್ನು ಕರ್ನಾಟಕ ಸರ್ಕಾರ ಪ್ರಾರಂಭಿಸಿತು. ಸೊ ಹಾಗಾದರೆ ಈ ಒಂದು ಸ್ಟಾರ್ಟಪ್ಗಳನ್ನು, ಮುಖ್ಯವಾಗಿ 10ರಿಂದ 15 ಸ್ಟಾರ್ಟಪ್ಗಳಿಗೆ ಇದು 6 ತಿಂಗಳ ಅವಧಿಯಲ್ಲಿ ತರಬೇತಿ ನೀಡುವಂತಹ ಕಾರ್ಯಕ್ರಮ ಆಗಿರುತ್ತೆ. ಯಾರು ಮಹಿಳೆಯರು ಈಗ ತಾನೇ ಹೊಸದು ಯಾವುದಾದ್ರೂ ಒಂದು ಉದ್ಯಮವನ್ನು ನಾವು ಪ್ರಾರಂಭಿಸಿದ್ದೀವಿ, ಅಂತಹ ಉದ್ಯಮಗಳಿಗೆ ಸರ್ಕಾರದಿಂದ ಪ್ರೋತ್ಸಾಹ ಬೇಕು ಎಂಬತಕ್ಕಂಥವ್ರು ಈ ಒಂದು ಎಲಿವೇಟ್ ವುಮೆನ್ ಯೋಜನೆಯ ಅಡಿಯಲ್ಲಿ ಸಾಕಷ್ಟು ಸಹಾಯಧನವನ್ನು ಪಡಿಬಹುದು. ಸುಮಾರು 40 ಲಕ್ಷದವರೆಗೂ ಕೂಡ ಇದರಲ್ಲಿ ಸಹಾಯಧನವನ್ನು, ಪ್ರೋತ್ಸಾಹವನ್ನು ಪಡಿಬೋದಾಗಿರುತ್ತೆ. 1860, 1882 ಹಾಗೂ 2013ರ ಈ ಕಾಯ್ದೆಯ ಅಡಿಯ ಒಂದು ಕಂಪನಿ ಕಾಯ್ದೆಯ ಅಡಿಯಲ್ಲಿ ಈ ಒಂದು ಉದ್ಯಮಗಳು ರಿಜಿಸ್ಟ್ರೇಷನನ್ನು ಮಾಡಿಸ್ಕೊಂಡಿರಬೇಕಾಗತ್ತೆ. ಇಂತಹ ಉದ್ಯಮಗಳು ಕರ್ನಾಟಕದಲ್ಲಿ ಅವು ರಿಜಿಸ್ಟ್ರೇಷನ್ಸ್ ಆಗಿರಬೇಕು. ಅಂತಹ ಉದ್ಯಮಗಳಿಗೆ ಹೊಸ ಸ್ಟಾರ್ಟಪ್ಗಳನ್ನು ಬಲವರ್ಧನೆಗೊಳಿಸಬೇಕು ಅನ್ನೋ ಕಾರಣಕ್ಕೆ ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಇನ್ನೊಂದು ಪ್ರಮುಖವಾಗಿರ್ತಕ್ಕಂತಹ ಒಂದು ಕ್ವಶನ್ಸ್ ಏನು ಕೇಳ್ತಾರೆ, ಉದ್ಯೋಗ ಮಿತ್ರ ಅಂದರೆ ಏನು? ಉದ್ಯೋಗ ಮಿತ್ರ ಅಂದರೆ ಕರ್ನಾಟಕದ ಒಂದು ಯೋಜನೆ ಆಗಿದೆ. ರಾಜ್ಯ ಸರ್ಕಾರ ಹೂಡಿಕೆ ಪ್ರಚಾರ ಅನುಕೂಲ ಸಂಸ್ಥೆಗಳಾಗಿ ಕರ್ನಾಟಕ ಉದ್ಯೋಗ ಮಿತ್ರ ಎಂಬ ಒಂದು ಕಾರ್ಯಕ್ರಮವನ್ನು ಜಾರಿಗೊಳಿಸಿದೆ.
ಸೊ ಹಾಗಾದರೆ ಈ ಉದ್ಯೋಗ ಮಿತ್ರ ಎಂಬತಕ್ಕಂತಹ ಕಾರ್ಯಕ್ರಮದ ಅಡಿಯಲ್ಲಿ ಯಾರು ಹೊಸ ಹೂಡಿಕೆಯನ್ನು ಮಾಡ್ತಕ್ಕಂಥವರು ಇದ್ದಾರೋ, ಹೊಸ ಹೊಸ ಬಂಡವಾಳವನ್ನು ಹೂಡ್ತಕ್ಕಂಥವ್ರು ಇದ್ದಾರೋ, ಅಂತಹ ಉದ್ಯಮಿಗಳಿಗೆ ಅನುಕೂಲ ಮಾಡಿಕೊಡೋಣ ಅನ್ನೋ ಕಾರಣಕ್ಕೆ ಏಕಗವಾಕ್ಷಿ ರೀತಿಯಲ್ಲಿ ಈ ಒಂದು ಉದ್ಯೋಗ ಮಿತ್ರ ಪ್ಲಾನನ್ನು, ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಸೊ ಹಾಗಾದರೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂತಹ ಪ್ರಶ್ನೆ ಏನಂದರೆ, KSAP bio 50 ಅಂದರೆ ಏನು? KSAP Bio 50, Karnataka Startup Advancement Programme Bio 50 ಅಂತ. ಸೊ ಸೆಲ್ಯುಲರ್ ಮಾಲಿಕ್ಯುಲರ್ ಪ್ಲಾಟ್ಫಾರ್ಮ್ಗಳ ಕೇಂದ್ರದಿಂದ ಇದನ್ನು ಪ್ರಾರಂಭಿಸಲಾಗಿದೆ. ಸೊ ಹಾಗಾದರೆ ಸ್ಟಾರ್ಟಪ್ಗಳನ್ನು ಉತ್ತೇಜನ ನೀಡ್ತಕ್ಕಂಥದ್ದು ಇದರ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ. ಅಂದರೆ IT, BT, ST, biotechnology, information technology ಹಾಗೂ ಸಾಫ್ಟ್ವೇರ್ ಟೆಕ್ನಾಲಜಿ ಇವುಗಳಿಗೆ ಸಂಬಂಧಪಟ್ಟಂತೆ ಯಾವ ಸ್ಟಾರ್ಟಪ್ಗಳು ಪ್ರಾರಂಭ ಆಗ್ತಿವೆ, ಅಂದರೆ ಹೊಸ ಹೊಸ ಉದ್ಯಮಗಳು ಯಾವ ಪ್ರಾರಂಭ ಆಗ್ತಿವೆ, ಅವುಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು, ಅವುಗಳಿಗೆ ಹೆಚ್ಚಿನ ಸಹಾಯಧನವನ್ನು, ಸಾಲವನ್ನು ಮಂಜೂರಿ ಮಾಡಬೇಕು. ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಕರ್ನಾಟಕದಲ್ಲಿ ನಡೀತಾ ಇವೆ. ಆ ಪ್ರಯತ್ನಗಳ ಫಲವಾಗಿ ಈ ಒಂದು KSAP bio 50 ಎಂಬತಕ್ಕಂತಹ ಒಂದು ಉಪಕ್ರಮ, ಒಂದು ಕಾರ್ಯಕ್ರಮ ಕರ್ನಾಟಕದಲ್ಲಿ ಜಾರಿಯಾಗಿದೆ. ಸೊ ನಮ್ಗೆ ಗೊತ್ತಿರೋ ಹಾಗೆ ಈ ಒಂದು ಕರ್ನಾಟಕ ಒಂದು ಸ್ಟಾರ್ಟಪ್ಗಳ ಹಬ್ಬಾಗಿ ಕರ್ನಾಟಕದಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ಟೆಕ್ನಾಲಜಿ ಕಂಪನಿಗಳು ಪ್ರಾರಂಭ ಆಗ್ತಿವೆ. ಅಂತಹ ಫಾರ್ ಎಕ್ಸಾಂಪಲ್ ಇನ್ಫೋಸಿಸ್ ಆಗಿರ್ಬೋದು, ವಿಪ್ರೋ ಆಗಿರ್ಬೋದು, ಹೀಗೆ ಅನೇಕ ಸಂಸ್ಥೆಗಳಿವೆ. ಇದೇ ತರಹ ಇನ್ನೂ ಹೊಸದಾಗಿ ಪ್ರಾರಂಭ ಆಗ್ತಿರುವಂತಹ ITಗಳಾಗಿರ್ಬೋದು, BTಗಳು ಮತ್ತು ST ಕಂಪನಿಗಳನ್ನು, ST ಅಂತಹ ಅನೇಕ ದೊಡ್ಡ ಒಂದು ಕಂಪನಿಗಳು ಬೆಳವಣಿಗೆ ಆಗಲಿಕ್ಕೆ ನಮ್ಮ ಕರ್ನಾಟಕದಲ್ಲಿ ಆದ್ಯತೆ ನೀಡ್ತಕ್ಕಂತಹ ಒಂದು ಪ್ರೋಗ್ರಾಮ್ ಯಾವುದು ಅಂತ ಹೇಳಿದರೆ KSAP Bio 50. So ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕ್ವಶನ್ಸ್ಗಳನ್ನು ಎಕ್ಸಾಮ್ಗಳಲ್ಲಿ ಕೇಳ್ತಾ ಇರ್ತಾರೆ. ಸೊ ಹಾಗಾದರೆ ರಾಜ್ಯದಲ್ಲಿ GI ಟ್ಯಾಗ್ಗಳು, ಇದ್ರ ಬಗ್ಗೆಯೂ ಕೂಡ ಕ್ವಶನ್ಸನ್ನು ಸುಮಾರು ಸಾರಿ ಕೇಳಿದ್ದಾರೆ. GI ಅಂದರೆ ಏನು? ಗ್ಲೋಬಲ್ ಇಂಡಿಕೇಶನ್ಸ್ ಅಂತೇಳಿ, ಅಂದರೆ ಭೌಗೋಳಿಕ ಸೂಚ್ಯಾಂಕಗಳು. ಯಾವುದೇ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಸಿಗ್ತಕ್ಕಂತಹ ಆ ಪ್ರದೇಶದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ವಸ್ತುಗಳನ್ನು ನಮ್ಮ ದೇಶದಲ್ಲಿ ನಾವು GI ಟ್ಯಾಗ್ನ ಅಡಿಯಲ್ಲಿ ಒಳಪಡಿಸ್ತಾ ಇದ್ದೀವಿ. ಮುಖ್ಯವಾಗಿ ಕರ್ನಾಟಕದಲ್ಲಿ 48 ವಸ್ತುಗಳನ್ನು ನಾವು GI ಟ್ಯಾಗ್ನಡಿಯಲ್ಲಿ ಒಳಪಡಿಸಿದ್ದೀವಿ. ಸೊ ಹಾಗಾದರೆ ಇತ್ತೀಚೆಗೆ ನಮ್ಗೆ ಗೊತ್ತಿರೋ ಹಾಗೆ ಉತ್ತರ ಕನ್ನಡ ಜಿಲ್ಲೆಯ ಒಂದು ಕಗ್ಗ ಒಂದು ಹಕ್ಕಿಯನ್ನು ಕೂಡ ನಾವೇನು ಮಾಡಿದ್ದೀವಿ, ಒಳಪಡಿಸಿದ್ದೀವಿ. ಇಂತಹ ಅನೇಕ ಅಂಶಗಳು ಕೂಡ ಈಗ ಎಕ್ಸಾಮಲ್ಲಿ ಕೇಳ್ತಾ ಇದ್ದಾರೆ. ಮುಖ್ಯವಾಗಿ GI tag ಕೇಳೇ ಕೇಳ್ತಾರೆ. GI tag ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ನೆಕ್ಸ್ಟು ಒಂದು ಕ್ಲಾಸಲ್ಲಿ ಅದ್ರ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತೇನೆ.
ಎಲ್ಲರೂ ಕೂಡ ಈ ಬರ್ತಕ್ಕಂತಹ ಎಲ್ಲ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗಿ. ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನಾನು ನಿಮಗೆ ಇದೇ ವಿಡಿಯೋದಲ್ಲಿ ಹಾಕಿರ್ತೀನಿ. ಎಲ್ಲರೂ ಕೂಡ ಅದನ್ನು ಅಬ್ಸರ್ವ್ ಮಾಡಿ, ನೋಟ್ಸ್ ಮಾಡ್ಕೊಳ್ಳಿ, ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗಿ. All the very best.